Hi friends, Honnumuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವೀಗ ದಿಗಾ ಸೈನ್ಸ್ ಸೆಂಟರ್ನ ನೋಡಿಕೊಂಡು ಅಲ್ಲಿಂದ ಅಕ್ವಾರಿಯಂ ನೋಡಬೇಕು ಅಂತ ಹೇಳಿ ಹೋಗ್ತಾ ಇದ್ದೀವಿ. ಅಲ್ಲಿ ನೋಡೋಣ, ವಿಡಿಯೋ ಮಾಡಲಿಕ್ಕೆ ಆದರೆ ಮಾಡ್ತೀನಿ, ಇಲ್ಲಾಂದರೆ ವಿಡಿಯೋನ ಅಲೋವಿಲ್ಲ ಅಂತಂದರೆ ವಿಡಿಯೋ ಮಾಡಲ್ಲ. ಎಷ್ಟಾಗುತ್ತೆ ಅಷ್ಟು ವಿಡಿಯೋನ ತೋರಿಸ್ತೀನಿ. ಇದು ರಸ್ತೆದಲ್ಲಿ ಹೋಗ್ತಾ ನಮಗೆ ದಿಗಾದಲ್ಲಿ ಒಂದು ಪೂರಿ ಜಗನ್ನಾಥ ದೇವಸ್ಥಾನ ಇದೆಯಲ್ಲ, ಸೇಮ್ ಟು ಸೇಮ್ ಅದೇ ದೇವಸ್ಥಾನ ಇಲ್ಲಿ ಕಟ್ಟಿಸ್ತಾ ಇದ್ರು. ನಾನು ರೋಡಲ್ಲೇ ಹಾಗೆ ತೋರಿಸ್ಕೊಂಡಿದ್ದೀನಿ.
ಇನ್ನೂ ಆಗಿಲ್ಲ ಅನ್ಸುತ್ತಲ್ಲ ಅಷ್ಟು?
ಇಲ್ಲಿ ಕಟ್ಟಾದ್ರೆ ಪುರಿ ಒಳಗೆ ಹಂಗಾಗತ್ತೆ.
ಸೇಮ್ ಟು ಸೇಮ್ ಪೂರಿ ದೇವಸ್ಥಾನದಾಗ ಹೆಂಗೈತಲ್ಲ, ಅಲ್ಲಿ ಈ ಥರ ಕಟ್ಸತ್ತಾರ. ಚಿಕ್ಕ ಕಲ್ಲರ್ನ ಇದ ಹೊಡಿತಾರೇನಲ್ಲ.
ಮಾಡ್ಬೋದು.
ಮಸ್ತ್ ಐತಿ ಇದು, ಮಸ್ತ್ ದೊಡ್ಡದು ಕಾಣತೈತ್ ನೋಡಲ್ಲ.
ಇಲ್ಲಿ ಮೇನ್ ಗೇಟ್ ನೋಡಿ ಈ ಕಡೆ. ಅಲ್ಲಿ ಅದ್ರದ್ದು ಹೆಂಗೆ ಗೇಟ್ ಇತ್ತಲ್ಲ, ಅದೇ ಟೈಪ್ ಇಲ್ಲಿ ಗೇಟ್. Entrance gate.
Entrance gate. ಇಲ್ಲಿಂದ ಸೀದಾ ಹೋದ್ರೆ ಅಲ್ಲಿ ಲಾಸ್ಟ್ ಮಂದಿರ್ ಮೇನ್ ಗರ್ಭಗುಡಿ ತನಕ ಹೋಗಿ ವಾಪಸ್ ಎಕ್ಸಿಟ್ ಆಗೋದೇನ ಅನ್ಸುತ್ತ ಅಲ್ಲ? ಹಾಂ, ಅದ ಥರ ಮಾಡ್ಯಾರ ನೋಡಿ. ಸೂಪರ್ ಅಂದ್ ಸೂಪರ್ ಐತಲ್ಲ. ಮಸ್ತ. ಆಮೇಲೆ ಇಲ್ಲಿ ಉಳ್ಕೊಳಕ್ಕೆಲ್ಲ ರೂಮ್ಸ್ ಮಾಡ್ಯಾರ ನೋಡ್ರಿ. ಇದ್ದವ್ರು ಬರೋರಿಗೆ ಏನೋ ಅನ್ಸುತ್ತಲ್ಲ.
ಏನು ಗೊತ್ತಿಲ್ಲ.
ಇವು ಹಾಲ್ ಇರ್ಬೇಕೇನ ಇದು, ಮದ್ವಿ ಹಾಲ್ ಹಿಂಗೆ ಮಾಡ್ತಾರಲ್ಲ, ಆ ಟೈಪ್ ಮಾಡ್ಯಾರ ಏನೋ ಗೊತ್ತಿಲ್ಲ. ಜಗ್ಗ ಖರ್ಚು ಮಾಡ್ಯಾಳ ಅನ್ಸುತ್ತೆ ಮಮತಾ ಬ್ಯಾನರ್ಜಿ.
ಇಲ್ಲಿ ಅಕ್ವೇರಿಯಂ ಒಳಗಡೆ ನಮಗೆ ಫೋಟೋಸ್ ವಿಡಿಯೋಸ್ನೆಲ್ಲ ಮಾಡಲಿಕ್ಕೆ ಅಲೋವ್ ಇರಲಿಲ್ಲ. ಅದಕ್ಕೋಸ್ಕರ ಹೊರಗಡೆ ಅಷ್ಟೇ ನಾನು ವಿಡಿಯೋನ ಮಾಡ್ಕೊಂಡಿದ್ದೀನಿ.
ಸ್ಕೆಲಿಟನ್ ಅದು. ವೇಲ್ ಮೀನದ್ದದ. ವೇಲ್ ಅಂತ ದೊಡ್ಡ ಮೀನು ಇರುತ್ತಲ್ಲ, ಆ ಮೀನದ್ದು ಮೂಳೆ ಇದು. ವೇಲ್ ಅಂತ ಇರುತ್ತಲ್ಲ, ವೇಲ್ ಅಂತ ಇರುತ್ತಲ್ಲ, ಬ್ರೈಡಿಸ್ ವೇಲ್ ಅದು. 2012ರಾಗ ಸಿಕ್ಕತ್ತು. 2012ರಾಗ ಇದು ಸತ್ತೈತಿ. ಅವಾಗ ಅದನ್ನ ಮನ್ ಮಾಡ್ಯಾರ 14/12/2012ಕ್ಕೆ.
ನೋಡಿ ಹೊರಗೆ ನೋಡಿಕೊಂಡು ಹೊರಗೆ ಬಂದ ತಕ್ಷಣವೇ ಕಲ್ಲಂಗಡಿ ಹಣ್ಣನ್ನ ಕಟ್ ಮಾಡಿಕೊಂಡು ತಿಂದ್ರಾಯ್ತು ಅಂತ ಹೇಳಿ ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡ್ಕೊತಾ ಇದ್ದೀವಿ. ಮಕ್ಕಳೆಲ್ಲ ಯಾವ ರೀತಿ ಎಂಜಾಯ್ ಮಾಡ್ತಾ ಇದ್ದಾರೆ ನೋಡ್ರಿ, ಯಾವ ರೀತಿ ಎಂಜಾಯ್ ಮಾಡ್ತಾರಂತ.
ಹಣ್ಣೆಲ್ಲ ಕಟ್ ಮಾಡಿಕೊಂಡು ತಿಂದ ತಕ್ಷಣ ಇಲ್ಲಿ ದಿಘಾ, ನ್ಯೂ ದಿಘಾ ಬೀಚ್ಗೆ ಬಂದುಬಿಟ್ಟು ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಇಲ್ಲಿ ಸೀ ಫುಡ್ಡು ಚೆನ್ನಾಗಿ ಸಿಗುತ್ತೆ ಅಂತ ಹೇಳ್ತಾಯಿದ್ರು. ಅದನ್ನೆಲ್ಲ ತಿಂದ್ಕೊಂಡು ಸ್ವಲ್ಪ ಸ್ನ್ಯಾಕ್ಸ್ ಅದೇ ರೀತಿ ತಿಂದ್ಕೊಂಡು ಆಮೇಲೆ ಮನೆಗೆ ಹೊರಟ್ರಾಯ್ತು ಅಂತ ಹೇಳಿ ಇಲ್ಲಿ ಬಂದು ಚೆನ್ನಾಗಿ ತುಂಬ ಚೆನ್ನಾಗಿ ಗಾಳಿ ಬೀಸ್ತಾಯಿತ್ತು. ಸ್ವಲ್ಪ ಹೊತ್ತು ಕೂತ್ಕೊಂಡು ಹಾಗೆ ಟೈಮ್ ಸ್ಪೆಂಡ್ನ ಮಾಡಿಕೊಂಡು ಅಲ್ಲೇ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ಮನೆಗೆ ಹೊರಟಾಯಿತು ನಾವು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಶಂಖದ ಬಳೆಗಳಿದ್ದಾವೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಜನರು ಇದೇ ರೀತಿ ಬಳೆಗಳನ್ನೇ ಇಲ್ಲಿ ಹಾಕ್ಕೊಳ್ತಿರ್ತಾರೆ. ನಮ್ಮ ಕಡೆ ಎಲ್ಲ ನಾವು ಗಾಜಿನ ಬಳೆಗಳನ್ನು ಹಾಕ್ಕೊಂಡ್ರೆ ಇಲ್ಲಿ ಈ ರೀತಿ ಶಂಖದ ಬಳೆಗಳನ್ನು ಹಾಕ್ಕೊಳ್ತಾ ಇರ್ತಾರೆ. ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು ಅಂದರೆ, ನೈಟ್ ಆದರೂ ಕೂಡ ತುಂಬ ಜನರಿದ್ದರು, ಹಾಗೆ ತುಂಬ ಚೆನ್ನಾಗಿ ಕೂಡ ಗಾಳಿ ಬರ್ತಾ ಇತ್ತು. ಒಂಥರ ಕುತ್ಕೊಂಡು ಹಾಗೆ ಕುತ್ಕೊಂಡು ಮಾತಾಡಲಿಕ್ಕೆ, ಸೈಲೆಂಟಾಗಿ ಕುತ್ಕೊಳ್ಳಿಕ್ಕೆ ತುಂಬ ಚೆನ್ನಾಗಿತ್ತು ಅಷ್ಟೇ ನೋಡಲಿಕ್ಕೆ. ಇಲ್ಲಂತೂ ತುಂಬ ಚೆನ್ನಾಗಿ ಅನ್ನಿಸ್ತಾ ಇರೋದ್ರಿಂದ ನಾವು ಆಲ್ಮೋಸ್ಟ್ ಅಲ್ಲಿ ಒನ್ ಅವರ್ಗಿಂತ ಜಾಸ್ತಿನೇ ಇಲ್ಲಿ ಟೈಮ್ನ ವೇಸ್ಟ್ ಮಾಡಿದ್ವಿ ಮನೆಗೆ ಹೋಗೋದು ಬಿಟ್ಟು. ಇಲ್ಲಿ ಟೈಮೆಲ್ಲ ಆದ ತಕ್ಷಣ ಮನೆಗೆ ಹೊರಟ್ರಾಯ್ತು ಅಂಥೇಳಿ ಮನೆಗೆ ಬಿಡೋದೇ ತುಂಬ ಲೇಟ್ ಆಗೋಯ್ತು. ಒಂದು 8:30 ಹಿಂಗಾಗೋಗಿತ್ತು. ನಾವು ಆಲ್ರೆಡಿ ಇಲ್ಲಿಂದ ದಿಘಾ ನ್ಯೂ ಬೀಚಿಂದ ಮನೆ ಬಿಡಬೇಕು ಅನ್ನೋಷ್ಟರಲ್ಲಿ 8:30 ಆಗೋಯಿತು. ಅದಕ್ಕೆ ಅಲ್ಲೇ ಸ್ವಲ್ಪ ಜಾಸ್ತಿನೇ ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ಬಂದ್ವಿ. ಅಂದರೆ ನೈಟ್ ಊಟ ಬೇಡ ಅಂತ ಅಂದ್ಕೊಂಡು ಅಲ್ಲೇ ಹೊರಗಡೆ ಸ್ನ್ಯಾಕ್ಸ್ ಎಲ್ಲ ತಿಂದ್ಬಿಟ್ಟು ನಾವು ಒಂದು 8:30 ಹೀಗೆ ಹೊರಟ್ವಿ.
ಎಲ್ಲ ಮೂರು ಜನ ಸೇರಿ ವಿಡಿಯೋ ಮಾಡೋಣ ಬಾ.
ಖುಷು ಹಾತೆ ಹಾತೆ,
ಇಲ್ಲ ಬೀಚ್.
ನೀ ಮುಂದಿರು, ನಾನು ಹಿಂದಿರು. ಇಲ್ಲಿ ನೋಡ್ರಿ ಇಲ್ಲಿ. ಆಜಾ ಖುಷು, ಆಜಾ ಆಜಾ.
ಇವಾಗ ಜಸ್ಟು ಮನೆಗೆ ಬಂದು ಲಗೇಜೆಲ್ಲ ತೊಗೊಂಡು ಮನೆ ಒಳಗೆ ಹೋಗ್ತಾ ಇದ್ದೀವಿ. ಒಂದು 11:30, 11:45 ಹಿಂಗಾಗಿತ್ತು. ಅವಾಗ ನಾವು ಮನೆಗೆ ಬಂದು ಮತ್ತೆ ಒಂದು ಸ್ವಲ್ಪ ಸ್ನಾನ ಗೀನ ಮಾಡಿಕೊಂಡು ಮಲ್ಗೋ ಅಷ್ಟರಲ್ಲಿ ಲೇಟ್ ಆಗೋಯ್ತು. ಇವತ್ತಿನ ಬ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೆ ನಾಳಿನ ಬ್ಲಾಗ್ನಲ್ಲಿ ಸಿಗ್ತೀನಿ. Thank you for watching. Thank you, bye. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಾಧ್ಯವಾದಷ್ಟು ನನ್ನ ಡೈಲಿ ರೊಟೀನ್ ವಿಡಿಯೋನ ನಾನು ಹಾಕ್ತಾ ಇರ್ತೀನಿ. Thank you, bye.